ಪಕ್ಷ ಬಂದಾಗ ರಾಜಕೀಯವನ್ನು ಮಾಡಿ, ಪಕ್ಷದ ನಂತರ ಚುನಾವಣೆ ನಂತರ ನಮ್ಮ ಸಮುದಾಯದ ಭಕ್ತರಾಗಿ ನೀವು ಮಠದಲ್ಲಿ ಸೇರಿಕೊಂಡು ಒಗ್ಗಟ್ಟನ್ನು ಪ್ರದರ್ಶನವನ್ನು ಮಾಡುವಂಥ ನಿಟ್ಟಿನಲ್ಲಿ ನೀವು ಚಿಂತನೆ ಮಾಡಿದರೆ ನಿಮ್ಮೆಲ್ಲರಿಗೂ ಕೂಡ ಒಂದು ಅಸ್ತಿತ್ವ ಬುನಾದಿ ಸಿಗುತ್ತೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ, ಭಾಳಷ್ಟು ಜನ ಇಲ್ಲಿ ನಿಗಮ ಮಂಡಳಿ ಅಧ್ಯಕ್ಷರಿದ್ದಾರೆ. ಜಿ ಎಸ್ ಮಂಜುನಾಥ್ ಅವರು ಕೂಡ ಪೌರ ಕಾರ್ಮಿಕರ ನ್ಯಾಯವನ್ನು ಕೊಟ್ಟಂಥವ್ರು, ಅವರು ಕೂಡ ಇದ್ದಾರೆ. ನಮ್ಮ ತಿಮ್ಮಣ್ಣ ತಿಮ್ಮರಾಯಪ್ಪನವರು ಕಡಿಮೆ ಓಟ್ನಲ್ಲಿ ಸೋತರು ಪಾವಗಡದಿಂದ, ಅವರು ಮಂತ್ರಿಗಳಾಗಬೇಕಾಗಿತ್ತು. ಮತ್ತು ನಮ್ಮ ಚಂದ್ರಣ್ಣವರು ಕೂಡ ಸರಳ ಸಜ್ಜನಿಕೆಯ ವ್ಯಕ್ತಿಯನ್ನು ಇಟ್ಕೊಂಡಿರುವಂಥ ದುರ್ಯೋಧನ ಐಹೊಳೆಯವರು, ಭಾಳಷ್ಟು ಜನ ದುರ್ಯೋಧನ ಸರ್ ಬರ್ತಾರಂದ್ರೆ ಅದೇನು ಹೆಸರು ಅಂತಾರೆ, ಅವ್ರ ಹೆಸರಿಗೆ ವಿರುದ್ಧವಾಗಿರುವಂಥವ್ರು ನಾಲ್ಕು ಬಾರಿ ಗೆದ್ದಿದ್ದಾರೆ. ಮತ್ತು ನಮ್ಮ ಗೋವಿಂದ ಕಾರಜೋಳ ಸಾಹೇಬರು ಇವತ್ತು ಅಧ್ಯಕ್ಷತೆಯನ್ನು ವಹಿಸ್ಕೊಳ್ಬೇಕಾಗಿತ್ತು. ಇವತ್ತು ಬಿ ಜೆ ಪಿ ರಾಷ್ಟ್ರಾಧ್ಯಕ್ಷರ ನೇಮಕಾತಿ ಇರೋದ್ರಿಂದ ಅವರಲ್ಲಿ ಸಹಿ ಮಾಡಬೇಕಾಗಿತ್ತು. ಆ ಕಾರಣಕ್ಕೋಸ್ಕರ ಅನಿವಾರ್ಯವಾಗಿದ್ದರು. ಈ ಎಲ್ಲ ಕಾರ್ಯಕ್ರಮಗಳ ಉಸ್ತುವಾರಿಯನ್ನು ಅವರೆಲ್ಲ ತಿಳ್ಕೊಂಡು ದೆಹಲಿಯಿಂದಲೇ ಗಮನ ಹರಿಸ್ತಾ ಇದ್ದಾರೆ. ಅವರ ಪುತ್ರ ಉಮೇಶ್ ಅವರು ಕೂಡ ಇದರ ಉಸ್ತುವಾರಿಯನ್ನು ವಹಿಸ್ಕೊಂಡಿದ್ದಾರೆ ಅಂತೇಳಿ. ರಘು ಈಗ ತಾನೇ ಬೆಳೀತಾ ಇರುವಂಥ ಹುಡುಗ, ಬೋರ್ಡ್ ಚೇರ್ಮನ್ ಆಗಿದ್ದಾರೆ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಆರೈಕೆ, ನಮ್ಮ ಹುಡುಗರೆಲ್ಲರೂ ಕೂಡ ತುಂಬ ಚೆನ್ನಾಗಿ ಬೆಳಿಬೇಕು ಅನ್ನಿತಿದ್ದಾರೆ. ಇನ್ನು ಭಾಳಷ್ಟು ಜನ ನಮ್ಮ ವೇದಿಕೆ ಮೇಲೆ ಭಾಳಷ್ಟು ಜನ ಹುಡುಗರಿದ್ದಾರೆ. ಒಂದೊಂದು ಸಂದರ್ಭದಲ್ಲಿ ಪರಿಸ್ಥಿತಿ ಹೆಂಗೆಂಗೋ ನಮ್ಮ ಮೇಲೆ ಮಾಧ್ಯಮಗಳು ಊಹಾಪೋಹಗಳು ಬಂದ್ಬಿಡ್ತಾರೆ, ಸ್ವಾಮೀಜಿ ಈ ರಾಜಕೀಯ ಈ ಪಕ್ಷ ಅದು ಇದು ಅಂತೇಳಿ. ನೀವು ಯಾರು ಅದ್ರ ಬಗ್ಗೆ ಗಮನ ಹರಿಸ್ಕೋಬೇಡಿ. ನಿಮ್ಮನ್ನೆಲ್ಲರನ್ನೂ ಕೂಡ ನಮ್ಮ ಆದಿಚುಂಚನಗಿರಿ ಮಹಾಸಂಸ್ಥಾನದ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರು ಒಂದು ಮಾತನ್ನು ಹೇಳಿದ್ದಾರೆ. ಮಠ ಸಮುದಾಯದ ರಾಜಕಾರಣಿಗಳನ್ನು ತಯಾರು ಮಾಡುವಂಥ ಕಾರ್ಖಾನೆ ಅಂತ ಹೇಳಿದ್ದಾರೆ. ಅದೇ ಮಾತನ್ನು ಈ ಸಂದರ್ಭದಲ್ಲಿ ಪುನರುಚ್ಚರಿಸ್ತಿದ್ದೀನಿ. ಇದನ್ನು ನಿಮ್ಮೆಲ್ಲರೂ ಕೂಡ ಗಮನವನ್ನು ಹರಿಸಿ ನಮ್ಮ ಎಲ್ಲ ಗುರುಗಳಿಗೂ ಒಂದು ಗೃಹ ಫೋಟೋವನ್ನು ತೆಗೆಸಿ, ಮತ್ತು ನಮ್ಮ ಎಚ್ ಎಸ್ ಶೆಟ್ಟರು ಬಂದಿದ್ದಾರೆ, ಅವ್ರಿಗೊಂದು ಸನ್ಮಾನ ಚಿಕ್ಕದು. ಅವರು ನಾವು ಯಾವುದೇ ಒಂದು ಸಣ್ಣ ಒಂದು ಚೀಟಿ ಕೊಟ್ಟರೆ ಕೋಸ್ಟಲ್ಲಿರುವಂಥ ಅಲ್ಲಿ ಇರುವಂಥ ಕೊರಗರಿರ್ಬೋದು, ಪರಿಶಿಷ್ಟ ಜಾತಿಯವರು ಇರ್ಬೋದು, ವರ್ಗದವ್ರು ಇರ್ಬೋದು, ಒಂದು ಹತ್ತು ಇಪ್ಪತ್ತು ಸೈಟ್ ಇದ್ರೆ ಒಂದು ಹದಿನೈದು ಲಕ್ಷ ರೂಪಾಯಿ ಫ್ರೀ ಮನೆ ಕಟ್ಸ್ಕೊಟ್ಬಿಡ್ತಾರೆ. ಎಲ್ಲಿದ್ದಾರೆ ಅವರು? ಅಲ್ಲಿದ್ದಾರೆ ಅವರು. ಅವರು ತುಂಬ ಕೊಡುಗೈ ದಾನಿಗಳು. ಒಂದು ನಾವು ಹೇಳಿದ್ವಿ, ಒಂದು ನೂರು ಮನೆಯನ್ನು ಸುಮಾರು ಒಂದು ಐದು ಕೋಟಿ ರೂಪಾಯಿ ಖರ್ಚು ಮಾಡಿ ಉಚಿತವಾಗಿ ಮನೆ ಕಟ್ಟಿಸಿ ನನ್ನನ್ನು ಮತ್ತು ಉಡುಪಿ ಸ್ವಾಮೀಜಿಗಳನ್ನು ಸಂತೋಷ್ ಅವ್ರನ್ನ ಕರೆಸಿ ಮೊನ್ನೆ ಮೂವತ್ತು ಮನೆಯನ್ನು ಲೋಕಾರ್ಪಣೆ ಮಾಡಿದರು. ಇನ್ನುಳಿದಿರುವಂಥ ಮನೆಯನ್ನು ಕೂಡ ಲೋಕಾರ್ಪಣೆ ಮಾಡೋರಿದ್ದಾರೆ. ಅಂಥವ್ರು ಕೂಡ ನಮ್ಮ ನಮ್ಮ ಮಠ ವಿಶೇಷವಾಗಿ ಸಿದ್ದೇಶಣ್ಣವ್ರು ಹೇಳಿದಾಗೆ ನಮ್ಮ ಮಠ ಭಾಳಷ್ಟು ಜನ ತಿರಸ್ಕಾರಗೊಳ್ತಾ ಇದ್ದು ಮೊದಲೆಲ್ಲ ಮಾದಿಗರನ್ನ ಅಂತಂದ್ರೆ ಎಲ್ಲ ದೂರ ಇರ್ತಿದ್ರು. ಆದರೆ ಇವತ್ತು ನಮ್ಮ ಮಠದಲ್ಲಿ ಕಾರ್ಯಕ್ರಮಕ್ಕೆ ನಾವು ಕರಿತೀವಿ ಅಂತ ಹೇಳಿದ್ರೆ ತುಂಬ ಅಭಿಮಾನದಿಂದ ಬರ್ತಿದ್ದಾರೆ. ಅದನ್ನು ಗಳಿಸುವಂಥ ನಿಟ್ಟಿನಲ್ಲಿ ನಮ್ಮ ಮಠ ಪ್ರಯತ್ನವನ್ನು ಮಾಡಿದೆ ಅನ್ನುವಂಥದ್ದು. ಅದರ ಹಿಂದೆ ನಮ್ಮ ಮಠದ ನನ್ನ ಜೊತೆಗಿರುವಂಥ ಎಲ್ಲ ಹುಡುಗರು ಭಾಳಷ್ಟು ಜನ ಇದ್ದಾರೆ. ಈಗ ತಾನೇ ನಮ್ಮ ಮಂಜು ಅವರ ನೇತೃತ್ವದಲ್ಲಿ ಏನೋ ಒಂದು ಸೇವಾ ಸಮಿತಿ ಅಂತ ಮಾಡ್ಕೊಂಡಿದ್ದಾರೆ. ಅದು ಮಠದ ಸೇವಾ ಕಾರ್ಯಕ್ಕೆ ಮಾತ್ರ ಅನ್ನುವಂಥದ್ದು. ಅವರು ಕೂಡ ಒಂದು ಸಮಾಜದ ಮುಖ್ಯವಾಹಿನಿಗೆ ಬರ್ಬೇಕಂತೇಳಿ ನಮ್ಮ ಕೆ ಎಚ್ ಮುನಿಯಪ್ಪನವರು ಅವರು ನಮ್ಮ ಸೇವೆಯ ಅವಧಿಯಲ್ಲಿ ಏನಾದರೂ ಸಮಾಜಕ್ಕೆ ಮಾಡ್ಬೇಕಂತೇಳಿ ಮಾದಾರ ಮಹಾಸಭಾದ ಈಗ ಅಧ್ಯಕ್ಷರಾಗಿದ್ದಾರೆ. ಅವ್ರ ಜೊತೆಗೆ ನಮ್ಮ ನಾರಾಯಣ ಸ್ವಾಮಿ ಅವರು ಕೂಡ ಬೆಂಬಲವಾಗಿದ್ದಾರೆ. ಅವರು ಒಕ್ಕಲಿಗರ ಸಂಘದ ರೀತಿಯಲ್ಲಿ ಈ ಸಮಾಜವನ್ನು ಕಟ್ಟಬೇಕಂತೇಳಿ ಅವರು ಪ್ರಯತ್ನವನ್ನು ಮಾಡಿದ್ದಾರೆ. ಅವರ ಕನಸು ಈ ಮಠವು ಕೂಡ ಅದೇ ರೀತಿಯ ಮೇಲ್ವರ್ಗದ ರೀತಿಯಲ್ಲಿ ಈ ಮಠ ಬೆಳಿಬೇಕನ್ನುವಂಥ ಸಂಪರ್ಕ ಇದೆ. ಪ್ರಥಮವಾಗಿ ಅವರು ದೇವಿ ಪೂಜೆ ಮತ್ತು ಅವರು ದೇವಿ ಆರಾಧಕರು. ಅವರು ಒಂದು ಪಕ್ಷದಲ್ಲಿದ್ದರೂ ಕೂಡ ಪ್ರತಿದಿನ ಒಂದು ಸಾವಿರದ ಒಂದು ನೂರ ಒಂದು ಶ್ರೀರಾಮನ ಹೆಸರು ಬರದಲ್ಲೇ ಅವರು ಊಟ ಮಾಡೋದಿಲ್ಲ. ಅಂಥ ದೈವ ಭಕ್ತರು ಕೆ ಎಚ್ ಮುನಿಯಪ್ಪನವರು ಕಳೆದ ಇಪ್ಪತ್ತು ವರ್ಷಗಳಿಂದ ನಮಗೆ ನಮ್ಮನ್ನ ಬೆಳೆಸ್ಕೊಂಡು ಬಂದಿದ್ದಾರೆ. ಪ್ರ ಅವರು ನನಗೆ ಪ್ರೋತ್ಸಾಹನ ಮಾಡ್ಕೊಂಡು ಬಂದಿದ್ದಾರೆ. ಅಂತ ಮುನಿಯಪ್ಪನವ್ರ ಕಾಲದಲ್ಲಿನೇ ಈ ದೇವಸ್ಥಾನವನ್ನ ಅವರ ಅಧ್ಯಕ್ಷತೆಯಲ್ಲೇ ಉದ್ಘಾಟನೆ ಮಾಡ್ತೀನಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಆ ಹಾ ಅದಕ್ಕೆಲ್ಲ ಅವ್ರ ಮಹಾಸಭೆಗೆ ನೀವೆಲ್ಲರೂ ಸದಸ್ಯತ್ರ ಆಗ್ಬೇಕು, ಅವ್ರು ಕಟ್ಟುವಂಥ ಸಮಾಜಕ್ಕೆ ನೀವೆಲ್ಲರೂ ಬೆಂಬಲ ಆಗ್ಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ, ಇನ್ನು ಕೆಲವು ನಿಮಿಷಗಳಲ್ಲಿ ಕಾರ್ಯಕ್ರಮವನ್ನು ನಮ್ಮ ಆಲಿನೇಸ್ ಅವರು, ಪೂಜ್ಯರು ಇಬ್ಬರು ಮಾತನಾಡೋರಿದ್ದಾರೆ. ನಮ್ಮ ಪೂಜ್ಯರು ಸಮಯದಾನವನ್ನು ಮಾಡಿದ್ದಾರೆ. ಹಾಗಾಗಿ ಇಬ್ಬರು ಪೂಜ್ಯರು ಐದೈದು ನಿಮಿಷ, ನಾರಾಯಣ ಸ್ವಾಮಿ ಅವರು ಒಂದು ಎರಡೂವರೆ ನಿಮಿಷ, ಮೂರು ನಿಮಿಷ ಮಾತಾಡಿ ಅಂತ ಹೇಳಿದೆ, ಇಲ್ಲ ಎರಡೂವರೆ ಅಂತ ಹೇಳಿದ್ದಾರೆ. ಆಮೇಲೆ ನಮ್ಮ ಮಹಾರಾಜರು ಮಹಾರಾಜರ ಬಗ್ಗೆ ಒಂದು ಹಾಡು, ಆನಂತರ ನೀವೆಲ್ಲರಿಗೂ ಊಟ ಇದೆ, ಆ ಪ್ರಸಾದವನ್ನು ಮಾಡ್ಕೊಂಡು ನೀವು ಹೋಗ್ಬೇಕು ಅನ್ನೋಂಥ ಮಾತನ್ನು ಹೇಳಿ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ರಂತ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಎಲ್ಲರಿಗೂ ಶರಣಾರ್ಥಿಗಳು.
ಶಕ್ತಿ ಸ್ವರೂಪ ಆದಂತಹ ಶ್ರೀ ಆದಿಶಕ್ತಿ ಮಾತಂಗೇಶ್ವರಿ ದೇವಿ ದೇವಾಲಯದ ನಿರ್ಮಾಣದ ಇವತ್ತು ಭೂಮಿ ಪೂಜೆಯ ಸಮಾರಂಭ ಅತ್ಯಂತ ಒಂದು ಸಂತೋಷದ ಸಂಗತಿ. ನೂತನವಾದಂತಹ ದೇವಸ್ಥಾನ ಅದು ಒಂದು ಸಮಾಜದ ಒಂದು ಏನು ಹಿತಕ್ಕಾಗಿ, ಅದರ ಒಂದು ಸಾಮಾನ್ಯವಾಗಿ ಹಿಂದಿನ ಕಾಲದಲ್ಲಿ ಅದರ ಒಂದು ಸಬಲೀಕರಣಕ್ಕಾಗಿ ಒಂದು ದೇವಸ್ಥಾನ ನಿಂತಿರ್ತು. ಆದರೆ ಆಧುನಿಕ ಕಾಲದಲ್ಲಿ ಅನೇಕ ಕಾರಣದಿಂದ ಅದು ಬರೀ ಒಂದು ದೇವಿ ಆರಾಧಿಸುವಂಥದ್ದು ಒಂದು ಜಾಗ ಆಗಿದೆ. ಪ್ರಾಚೀನ ಕಾಲದಲ್ಲಿ ಒಂದು ದೇವಸ್ಥಾನ ಬರೀ ಒಂದು ದೇವಿ ಆರಾಧನೆ ಅಥವಾ ಒಂದು ದೇವರ ಒಂದು ಆರಾಧನೆಯ ಒಂದು ಸ್ಥಳ ಅಲ್ಲ. ಆ ಒಂದು ದೇವರ ಆರಾಧನೆ ಮೂಲಕ ಅನೇಕ ಕಾರ್ಯಚಟುವಟಿಕೆಗಳು ಆಗ್ತಾ ಇತ್ತು. ಕಲೆಯ ಒಂದು ರಕ್ಷಣೆ ಆಗ್ತಾ ಇತ್ತು. ಅನೇಕ ಪಾಠಶಾಲೆಗಳು ಅದಕ್ಕೆ ಜೋಡಿಸ್ತಾ ಇದ್ರು. ಇಡೀ ಸಮಾಜದ ಒಂದು ಹಿತಕ್ಕಾಗಿ ಆ ಕೆಲ್ಸ ದೇವಸ್ಥಾನವನ್ನು ಕೆಲಸ ಮಾಡ್ತಾ ಇತ್ತು. ಯಾರಿಗಾದ್ರೂ ಒಂದು ಏನು ಸಮಸ್ಯೆ ಆಗಿದ್ರೆ ಅಲ್ಲಿಗೂ ಕೂಡ ಈ ದೇವಸ್ಥಾನನೇ ಅದನ್ನ ಬಗೆಹರಿಸೋದಕ್ಕೆ ಬರ್ತಾ ಇತ್ತು. ಅದಕ್ಕೆ ಪ್ರಾಚೀನ ಭಾರತದಲ್ಲಿ ಒಂದು ಒಳ್ಳೆ ವ್ಯವಸ್ಥೆ ಇತ್ತು. ಅದನ್ನ ನಾವು ನಮ್ಮ ಮಠಾಧೀಶರೊಂದಿಗೆ ಪುನರುಜ್ಜೀವನಗೊಳಿಸುವಂಥದ್ದು ಕೆಲಸ ಆಗ್ಬೇಕಾಗಿರ್ತಕ್ಕಂಥದ್ದು ಅತಿ ಅವಶ್ಯ. ಆ ನಿಟ್ಟಿನಲ್ಲಿ ಬಹುಶಃ ಇವತ್ತು ಒಂದು ಒಳ್ಳೆ ಯತ್ನ ನಡೆದಿದೆ. ನಮ್ಮ ಮಾದಾರ ಚೆನ್ನಯ್ಯ ಸ್ವಾಮೀಜಿಯವರು ಇಂಥ ಒಂದು ಒಳ್ಳೆ ಕೆಲಸ ಮಾಡಿ ನಮ್ಮ ಆಧ್ಯಾತ್ಮಿಕ ಒಂದು ಏನು ನೆಲೆಗಟ್ಟಿದೆ, ಅದರ ಜೊತೆಗೆ ಆಧುನಿಕ ಕಾಲಕ್ಕೆ ಅವಶ್ಯಕವಿರುವಂಥದ್ದು ಎಲ್ಲ ಸೌಲಭ್ಯಗಳನ್ನು ಇವತ್ತು ಜೊತೆ ಕೊಡ್ತಾ ಇರ್ತಕ್ಕಂಥದ್ದು ನಿಜವಾದಂತಹ ಧಾರ್ಮಿಕ ಹೋರಾಟ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.